ಬೆಂಗಳೂರು ಉತ್ತರ ತಾಲೂಕು ಬೆಂಗಳೂರಿನ ಹತ್ತಿರದ ಚಿಕ್ಕ ಬಿದರಕಲ್ಲು ಗ್ರಾಮದ ಪಕ್ಕದ ತಿಪ್ಪೇನಹಳ್ಳಿ ಕ್ರಾಸ್ ಬಳಿ ಕಾರ್ಯನಿರ್ವಹಿಸುತ್ತಿದ್ದ ಖುಷಿ ಮೆಡಿಕಲ್ಸ್ ಮತ್ತು ಖುಷಿ ಕ್ಲಿನಿಕ್ ವಿರುದ್ಧ ನಕಲಿ ವೈದ್ಯಕೀಯ ಚಟುವಟಿಕೆ ನಡೆಸುತ್ತಿರುವ ಬಗ್ಗೆ ಗಂಭೀರ ಆರೋಪಗಳು ಕೇಳಿಬಂದಿವೆ.
ಮಧ್ಯಾಹ್ನದಿಂದ ಹೊಟ್ಟೆ ನೋವು ಮತ್ತು ಲೂಸ್ ಮೋಷನ್ನು ಒಂದು ನಾಲ್ಕೈದು ಸರಿ ಲೂಸ್ ಮೋಷನ್ ಆಗಿದೆ. ಹೊಟ್ಟೆ ನೋವು, ಏನಾದ್ರು ತಿಂದರೆ ವಾಮಿಟ್ ಆಗಿಬಿಡುತ್ತೆ ಇಮಿಡಿಯೇಟ್ಲಿ.
ಸ್ಥಳೀಯ ಮಾಧ್ಯಮ ಮತ್ತು ಪರಿಶೀಲನಾ ತಂಡದ ಮಾಹಿತಿ ಪ್ರಕಾರ ಖುಷಿ ಕ್ಲಿನಿಕ್ನಲ್ಲಿ ವೈದ್ಯನಾಗಿ ಸೇವೆ ನೀಡುತ್ತಿದ್ದ ವ್ಯಕ್ತಿ ಕೇವಲ ಎಸ್ಎಸ್ಎಲ್ಸಿವರೆಗೆ ಶಿಕ್ಷಣ ಪಡೆದಿರುವುದು ಈ ವಿಷಯವು ಗಮನಕ್ಕೆ ಬಂದಿದ್ದು, ಅಂತಹ ಅಯೋಗ್ಯ ವ್ಯಕ್ತಿಯೊಬ್ಬನನ್ನು ವೈದ್ಯನಾಗಿ ಸೇವೆ ನೀಡುತ್ತಿರುವುದು ಸಾರ್ವಜನಿಕ ಆರೋಗ್ಯಕ್ಕೆ ಅಪಾಯಕಾರಿಯಾಗಿದೆ.
ಒಂದು ನಿಮಿಷ ಸರ್.
ಟೈಪ್ ಮಾಡಿದ್ರಿ.
ಇರಿ.
ಪರಿಶೀಲನೆ ವೇಳೆ ನಕಲಿ ವೈದ್ಯ ಸ್ಥಳದಿಂದ ಪರಾರಿಯಾಗಿದ್ದು, ಖುಷಿ ಮೆಡಿಕಲ್ ಮಾಲೀಕರು ಈ ಘಟನೆಯ ಹಿಂದಿರುವ ಸಾಧ್ಯತೆಯ ಬಗ್ಗೆ ಶಂಕೆ ವ್ಯಕ್ತವಾಗುತ್ತಿದೆ. ಇಂತಹ ಪ್ರಸಂಗಗಳು ನಾಗರಿಕರ ನಂಬಿಕೆಗೆ ಧಕ್ಕೆಯಾಗುವುದಲ್ಲದೆ ಅನೇಕರಿಗೆ ಜೀವ ಭಯವನ್ನುಂಟು ಮಾಡುವ ಸಾಧ್ಯತೆ ಇದೆ. ಇಂತಹ ನಕಲಿ ವೈದ್ಯಕೀಯ ಚಟುವಟಿಕೆಗಳನ್ನು ತಡೆಗಟ್ಟಲು ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು. ಉತ್ತರ ತಾಲೂಕಿನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಈ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿ ಖುಷಿ ಮೆಡಿಕಲ್ಸ್ ಮತ್ತು ಖುಷಿ ಕ್ಲಿನಿಕ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂಬುದು ನಮ್ಮ ತಂಡದ ಆಶಯ. ಸಮರ್ಥ ವೈದ್ಯಕೀಯ ಸೇವೆ ಜನರಿಗೆ ಲಭ್ಯವಾಗಬೇಕಾದ ಸಂದರ್ಭದಲ್ಲಿ ನಕಲಿ ವೈದ್ಯರ ಹಾವಳಿ ಮುಂದುವರೆದರೆ ಅದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಗೆ ದೊಡ್ಡ ಸವಾಲಾಗಲಿದೆ.
ಮುಂದೆ ಬಾ. ಟೇಕ್ ಮಾಡಿ.
ಒಂದು ನಿಮಿಷ ಸರ್.
ಟೇಕ್ ಮಾಡಿದ್ವಿ.
ಇರಿ.